ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ನನ್ನ ಆತ್ಮೀಯ ಗೆಳೆಯ ಒಬ್ಬ ವ್ಯಾಪಾರ ಮಾಡ್ತಾನೆ. ಅವನದೇ ಒಂದು ಐದಾರು ಅಂಗಡಿ ಇದ್ದಾವೆ. ಈಗ ವಯಸ್ಸಾಯಿತು ಅಂತ ಹಿರಿಯ ಮಗನಿಗೆಲ್ಲ ಒಪ್ಪಿಸಿ ಸಮಾಜ ಸೇವೆ ಮಾಡ್ತಾ ಇದ್ದಾನೆ. ಅಲ್ಲಿ ಒಳ್ಳೆ ಕೆಲಸ ಮಾಡ್ತಾನೆ. ನಾನು ಅವನು ಒಂದೇ ಪ್ರಾಥಮಿಕ ಶಾಲೆಯಲ್ಲಿ ಒಂದೇ ತರಗತಿಯಲ್ಲಿ ಓದ್ದವರು. ಆ ಹುಡುಗ ತುಂಬ ಬಡತನದಿಂದ ಬಂದವನು. ನನ್ನ ನೆನಪಿದ ಮಟ್ಟಿಗೆ ಆ ಹುಡುಗನ ತಂದೆ ಮತ್ತೊಬ್ಬರ ಹೊಲಗಳಲ್ಲಿ ದಿನಗೂಲಿ ಮಾಡೋಕೆ ಹೋಗ್ತಾಯಿದ್ರು. ಎಷ್ಟೋ ಸಲ ಊಟ ತರೋಕೆ ಆಗ್ತಿರ್ಲಿಲ್ಲ ಅವನಿಗೆ. ನಾನು ಅವನು ಊಟ ಹಂಚ್ಕೊಂಡು ಮಾಡಿದ್ದುಂಟು. ಅವನು ಏಳನೇ ತಾರೀಕಾದ್ಮೇಲೆ ಶಾಲೆಗೆ ಬರಲಿಲ್ಲ. ತಂದೆ ಜೊತೆಗೆ ಕೂಲಿ ಕೆಲಸಕ್ಕೆ ಹೋಗ್ತಾನೆ ಅಂತ ಗೊತ್ತಾಯಿತು. ನಾನು ಹೈಸ್ಕೂಲ್ ಮುಗಿಸಿ ನಾ ಕಾಲೇಜ್ ಬರೋ ಹೊತ್ತಿಗೆ ಆತ ಯಾವುದೋ ಒಂದು ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ನಾನು ಊರಿಗೆ ಹೋದಾಗಲೆಲ್ಲ ಅವನು ಕೆಲಸ ಮಾಡ್ತಿದ್ನಲ್ಲ, ಅಂಗಡಿಗೆ ಹೋಗ್ತಿದ್ದೆ, ಸ್ವಲ್ಪ ಹೊತ್ತು ಹರಟೆ ಹೊಡೆದು ಬರ್ತಿದ್ದೆ. ಮುಂದೆ ಅವನ ಸಂಪರ್ಕ ತಪ್ಪೋಯ್ತಪ್ಪ. ಈ ಜೀವನದ ಪ್ರವಾಹ ಜನರನ್ನು ಎಲ್ಲೆಲ್ಲೋ ಕೊಚ್ಕೊಂಡು ಹೋಗ್ಬಿಡುತ್ತಲ್ಲ. ಹತ್ತು ವರ್ಷಗಳ ಕೆಳಗೆ ನಾನು ಹುಡ್ಕೊಂಡ್ ಬಂದಿದ್ದ. ಅವ್ನು ನೋಡಿ ಭಾಳ ಸಂತೋಷ ಆಯಿತು. ಭಾಳ ಬದಲಾಗಿದ್ದಾನೆ. ಅವನ ವೇಷ ಭೂಷಣ ಮತ್ತು ಮಾತು ಎಲ್ಲ ಹೊಸದು. ತಾನು ತಂದೆ ಅಂಗಡಿ ಮಾಡ್ತಾ ಇದ್ದೀನಿ, ಮೂರನೇ ಅಂಗಡಿ, ಅದಕ್ಕೆ ಉದ್ಘಾಟನೆ ನೀವೇ ಬರಬೇಕು ಅಂತ ನಾನು ಹಠ ಹಿಡ್ದ. ನಾ ಬರ್ತೀನಪ್ಪ, ನಿನಗೆ ದುಡ್ಡು ಎಲ್ಲಿದ್ದು ಬಂತೋ ಇದು ಮೂರು ಅಂಗಡಿ ಮಾಡುವಷ್ಟು ಅಂತ ಕೇಳಿದಾಗ ಆತ ನಕ್ಕೊಂದು ಘಟನೆ ಹೇಳಿದ. ಆ ಘಟನೆನೇ ಅವನ ಜೀವನದಲ್ಲಿ ದೊಡ್ಡ ತಿರುವಂತಂದದ್ದು ಅಂತ ಹೇಳಿದ. ಆದದ್ದಿಷ್ಟು, ಒಂದು ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದಲ್ಲ ಹುಡುಗ ಇವನು. ಭಾನುವಾರ ದಿವಸ ಮಾಲೀಕ ಹೇಳಿದಂತೆ, ಎಲ್ಲ ಗೂಡುಗಳನ್ನು ಸ್ವಚ್ಛ ಮಾಡು, ಹೊಸ ತರಕಾರಿ ಬರ್ತದಲ್ಲ, ಇಡೋಕೆ ಜಾಗ ಬೇಕಲ್ವಾ, ಕೆಲ ಗೂಡುಗಳನ್ನು ಸ್ವಚ್ಛ ಮಾಡು ಅಂತ ಹೇಳಿದಂತೆ. ಈತ ಮಾಡುವಾಗ ಮೇಲೆ ನೋಡ್ತಾನೆ, ಒಂದು ನಾಲ್ಕೈದು ಕಿಲೋದಷ್ಟು ಆಲೂಗಡ್ಡೆ ಉಳಿದಿತ್ತಂತೆ. ಅಯ್ಯೋ, ಇದು ಹಳೆ ಆಲೂಗಡ್ಡೆ, ಇದು ಇಟ್ಕೊಂಡ್ರೆ ಹೊಸ ಆಲೂಗಡ್ಡೆ ಜಾಗ ಎಲ್ಲಿದೆ ಅಂತ ಕೆಳಗಡೆ ಅದೊಂದು ಚೀಲದಲ್ಲಿ ಹಾಕಿ ಕೆಳಗಡೆ ಎಸೆದ ಅದನ್ನು. ಮಾಲೀಕ ಇದು ನೋಡಿದ್ನಂತೆ. ಯಾಕಪ್ಪ ಆಲೂಗಡ್ಡೆ ಹಾಗೆ ಎಸೆದು ಬಿಟ್ಟೆ ಅದನ್ನು ಅಂದಂತೆ. ಈತ ಏನಿಲ್ಲ ಸ್ವಾಮಿ, ಜಾಸ್ತಿ ಇಲ್ಲ, ನಾಲ್ಕೈದು ಕಿಲೋ ಇರಬೇಕು, ಇಲ್ಲೇ ಕೆಳಗೆ ಇಟ್ಟಿರ್ತೇನೆ, ಅದನ್ನ ಯಾರು ತಗೋತಾರೆ, ಹೊಸ ಆಲೂಗಡ್ಡೆ ಬಂದಮೇಲೆ ಸ್ಥಳ ಸ್ವಚ್ಛ ಮಾಡಿ ಇಡ್ತೇನೆ ಅನ್ನಂತೆ. ಹಾಗೆ ಯಜಮಾನ ಬಾರಪ್ಪ ಇಲ್ಲಿ ಏನು ಕರೆದಂತೆ. ಕೂತ್ಕೋ, ಮೊನ್ನೆ ನಾನು ಒಟ್ಟು ತಂದದ್ದು ಎಷ್ಟು ಆಲೂಗಡ್ಡೆ? ಇವನು ಇಪ್ಪತ್ತೈದು ಕಿಲೋ ಸ್ವಾಮಿ. ಹ್ಞೂ, ಇಪ್ಪತ್ತೈದು ಕಿಲೋದಲ್ಲಿ ಇಪ್ಪತ್ತು ಕಿಲೋ ಮಾರಾಟ ಆಗಿದೆ ಅಲ್ಲ. ಈಗೇನಾಯ್ತು ಗೊತ್ತಾ, ಇಪ್ಪತ್ತು ಕಿಲೋ ಮಾರಿದ್ದಕ್ಕೆ ನಾನು ಆಲೂಗಡ್ಡೆ ತರೋದಕ್ಕೆ ಹಾಕಿದಂಥ ದುಡ್ಡು ವಾಪಸ್ ಬಂತು. ಇನ್ನು ಈ ಉಳಿದ ಐದು ಕಿಲೋ ಮಾರಿದಾಗಲೇ ನನ್ನ ಲಾಭ ಬರೋದು, ಗೊತ್ತಾಯ್ತಲ್ಲ. ಅದರಲ್ಲಿ ನನ್ನ ಸಂಸಾರ ನಡಿಬೇಕು, ನಿನ್ನ ಸಂಬಳ ಬರೋದು ಅದರಿಂದೆ.
ಈಗ ಮಾರಿದಂಥ ಇಪ್ಪತ್ತು ಕಿಲೋ ಆಲೂಗಡ್ಡೆಯಿಂದ ನನಗೇನೂ ಲಾಭ ಇಲ್ಲ, ನನ್ನ ಖರ್ಚು ಬಂತು ಅಷ್ಟೇನೆ. ಈ ಉಳಿದ ಆಲೂಗಡ್ಡೆ ಮಾರಾಟದಿಂದ ನಿನ್ನ ನನ್ನ ಜೀವನ ನಡೀಬೇಕಾಗಿರೋದು, ಇದೇ ನಿಜವಾದ ಬೆಲೆ ಬಾಳುವ ವಸ್ತು ನನಗೆ ಅಂತ ಹೇಳ್ದ. ಈಗ ನನ್ನ ಸ್ನೇಹಿತನಿಗೆ ಆ ಉಳಿದ ಆಲೂಗಡ್ಡೆ ಬಹಳ ಆಕರ್ಷಕವಾಗಿ ಕಂಡುವಂತೆ, ಆ ಚೆನ್ನಾಗಿ ಒರೆಸಿ ಎಲ್ಲರೂ ಕಾಣು ಹಾಗಿಟ್ಟಂತೆ. ನನ್ನ ಸ್ನೇಹಿತ ಹೇಳ್ತಾನೆ, ಅವತ್ತೇಪ ನಾನು ದೊಡ್ಡ ಜೀವನದ ಪಾಠ ಕಲಿತೆ, ಖರ್ಚಾದದ್ದು ವೆಚ್ಚಕ್ಕೆ ಸರಿಯಾಯಿತು. ಆಲೂಗಡ್ಡೆ ಏನು ಖರ್ಚಾಗಿದೆಯಲ್ಲ ಅದು ವೆಚ್ಚಕ್ಕೆ ಸರಿಯಾಯಿತು, ಉಳಿದದ್ದು ಜೀವನದ ಅಭಿವೃದ್ಧಿಗಾಯಿತು ಅಂತ. ಅದನ್ನೇ ವ್ಯಾಪಾರದ ಸೂತ್ರ ಮಾಡಿಕೊಂಡೆ. ಒಂದೊಂದು ಕಾಳನ್ನು ವ್ಯರ್ಥ ಮಾಡದ ಹಾಗೆ ಮಾರಾಟ ಮಾಡಿದ್ದೇನೆ, ದೇವರು ಚೆನ್ನಾಗಿ ನಡೆಸಿದ್ದಾನೆ ಅಂದ. ಇದು ನೋಡಿದ ನನಗನ್ಸಿದ್ದು, ಇದುವರೆಗೂ ಕಳೆದಂಥ ಜೀವನ ಇದೆಯಲ್ಲ, ನಾವು ಬದುಕಿದ ಜೀವನ, ಇದು ಖರ್ಚಿಗಾಯ್ತು. ಇನ್ನು ಎಷ್ಟು ಉಳಿದಿದೆಯೋ ಗೊತ್ತಿಲ್ಲ. ಆ ಉಳಿದ ಕೊಂಚವನ್ನು ಸ್ವಚ್ಛವಾಗಿ ಆಕರ್ಷಕವಾಗಿ ಬದುಕಿದ್ರೆ ಅದರ ಸಾಧನೆ ಲಾಭ ನಮಗೂ ಮತ್ತು ಸಮಾಜಕ್ಕೆ ತಟ್ಟಿತಲ್ವಾ. ಆಗ ಹೋದದ್ದಕ್ಕೇನು ಮಾಡೋಕ್ಕಾಗಲ್ಲ, ಅದು ಖರ್ಚಾಯ್ತು. ಉಳಿದದ್ದೆಷ್ಟಿದೆಯೋ ಅದನ್ನು ಸ್ವಲ್ಪ ಚೆನ್ನಾಗಿ ಬದುಕಿದ್ರೆ ಮುಂದಿನ ದಾರಿಗೆ ಲಾಭ ಆದೀತು ಅಂತ ಅನ್ಸುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.